ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ಬೌದ್ಧಿಕ ಆಸ್ತಿ ಹಕ್ಕುಗಳ ಕಾರ್ಯಾಗಾರ. ಅಂಜುಮನ್ ಮಹಾವಿದ್ಯಾಲಯ ಸ್ನಾತಕೋತ್ತರ ಅಧ್ಯಯನ, ರಾಜ್ಯಶಾಸ್ತ್ರ ಮತ್ತು ವಾಣಿಜ್ಯಶಾಸ್ತ್ರ ವಿಭಾಗದ ಸಂಯೋಗದಲ್ಲಿ ಕಾಲೇಜಿನ ಭವನದಲ್ಲಿ ಬೌದ್ಧಿಕ ಆಸ್ತಿ ಹಕ್ಕುಗಳು ಬಗ್ಗೆ ಒಂದು ದಿನದ ಕಾರ್ಯಾಗಾರ ಜರುಗಿತು. ಕಾರ್ಯಾಗಾರ ಉದ್ಘಾಟಿಸಿದ ಹುಬ್ಬಳ್ಳಿಯ ಜನತಾ ಶಿಕ್ಷಣ ಸಮಿತಿ ಸಕ್ರಿ ಕಾನೂನು ಮಹಾವಿದ್ಯಾಲಯದ ಪ್ರಾಚಾರ್ಯ ಪ್ರೊಫೆಸರ್ ಬಾಬುಲಾಲ್ ದರ್ಗದ ಹಕ್ಕು ಸ್ವಾಮ್ಯ ನೋಂದಣಿ ಪ್ರಕ್ರಿಯೆ ವಿಷಯದ ಬಗ್ಗೆ ಅವರು ಉಪನ್ಯಾಸ ನೀಡಿದರು. ತಾಂತ್ರಿಕ ಅಧಿವೇಶನದಲ್ಲಿ ಬೌದ್ಧಿಕ ಹಕ್ಕುಗಳು ಬಗ್ಗೆ ಸಹ ಪ್ರಾಧ್ಯಾಪಕಿ ಡಾಕ್ಟರ್ ಶಶಿ ರೇಖಾ ಮಾಳ್ಗಿ, ಟ್ರೇಡ್ಮಾರ್ಕ್ ಮತ್ತು ಅದರ ಉಲ್ಲಂಘನೆ ಕುರಿತು ಕರ್ನಾಟಕ ವಿಶ್ವವಿದ್ಯಾಲಯ ಕಾನೂನು ಅಧ್ಯಯನ ವಿಭಾಗದ ಪ್ರಾಧ್ಯಾಪಕ ಡಾಕ್ಟರ್ ಶಶಿಕುಮಾರ್ ಎಂ ಮಾತನಾಡಿದರು. ಅಂಜುಮನ್ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಎನ್.ಎಂ. ಮಕಾಂದರ್ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎ.ಎಸ್. ಬಳ್ಳಾರಿ, ಡಾಕ್ಟರ್ ರಾಹುತ್ ಉನ್ನಿಸಾ, ಡಾಕ್ಟರ್ ಐ.ಎ. ಮುಲ್ಲಾ, ಪ್ರೊಫೆಸರ್ ಶಬೀನಾ ಬಿಡಿ, ಪ್ರೊಫೆಸರ್ ಜ್ಯೋತಿ ಪಾಟೀಲ್, ಪ್ರೊಫೆಸರ್ ಮುತ್ತುಬಾಯ್ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಕುಮಾರ್ ಉಸ್ಮಾನ್ ಅತ್ತಾರ್ ಕುರಾನ್ ಪಠಣ ಮಾಡಿದರು. ಕುಮಾರ್ ಪ್ರವೀಣ್ ಲಮಾನಿ ಶ್ಲೋಕ ಹೇಳಿದರು. ಕುಮಾರಿ ಸುಧಾರಣಿ ಮತ್ತು ಸಂಗಡಿಗರು ನಾಡಗೀತೆ ಹಾಡಿದರು. ರಾಜ್ಯಶಾಸ್ತ್ರದ ಮುಖ್ಯಸ್ಥ ನಾಗರಾಜ್ ಕನ್ಕನಿ ಸ್ವಾಗತಿಸಿದರು. ಶ್ರೀಮತಿ ನೂರ್ಜಹಾನ್ ಗಲಗಲಿ ಹಾಗೂ ಶ್ರೀ ಸುರೇಶ್ ಬಸರಿಕಟ್ಟಿ ಅತಿಥಿ ಪರಿಚಯಿಸಿದರು. ಪ್ರೊಫೆಸರ್ ಉಲ್ಲಾಸ್ ದೊಡ್ಮನಿ ವಂದಿಸಿದರು ಹಾಗೂ ಡಾಕ್ಟರ್ ಎನ್.ಬಿ. ನಲ್ವತ್ವಾಡ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಇದು ಒಂದು ಈ ವಿಶೇಷ ಕಾರ್ಯಕ್ರಮಕ್ಕೆ ಇನಾಗ್ರೇಷನ್ ಮಾಡಲಿಕ್ಕೆ ಅವ್ರಿಗೆ ಆಹ್ವಾನಿಸಿದಾಗ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಅವರು ಬಂದಿದ್ದಾರೆ. Begins with the
BCom and BSc students.